Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲ, ನಮ್ಮ ಕುಟುಂಬಕ್ಕೂ, ನಮಗೆ ಅವರು ಅಣ್ಣನವರು, ನಮ್ಮ ಸಂಬಂಧ ಅಣ್ಣ ತಮ್ಮನ ಸಂಬಂಧ ರೀತಿ ಇತ್ತು. ಕಾಂಗ್ರೆಸ್ ಪಕ್ಷಕ್ಕೂ ತುಂಬಲಾರದ ನಷ್ಟ ಆಗಿದೆ, ನಮಗೂ ತುಂಬಲಾರದ ನಷ್ಟ ಆಗಿದೆ. ಒಂದು ತಾಲೂಕಿನಲ್ಲಿ ಒಂದು ಧೀಮಂತ ನಾಯಕನ ಕಳ್ಕೊಳ್ಳೋ ಪರಿಸ್ಥಿತಿ ಇವತ್ತು ಬಂದಿದೆ. ಇಂಥ ಒಂದು ಪರಿಸ್ಥಿತಿ ಬರಬಾರ್ದಾಗಿತ್ತು. ಈ ನೋವು ಅವ್ರಿಗೂ ಅವ್ರ ಕುಟುಂಬಕ್ಕೆ ತಡೆದುಕೊಳ್ಳೋ ಶಕ್ತಿ ದೇವರು ಕೊಡಲಿ ಅಂತ ಈ ಸಮಯದಲ್ಲಿ ಹೇಳಕ್ ಬಯಸ್ತೀನಿ.
ಹೇಗೆ ಸರ್, ಈ ನಡುವೆ ಜಾಸ್ತಿ ಒತ್ತಡ ಇತ್ತಾ ಪಕ್ಷದ ಮೇಲೆ ಏನಾದ್ರು?
ಇದು ಒತ್ತು ಕೆಲಸ ಕಾರ್ಯಗಳಿತ್ತು, ಒತ್ತಡಗಳು, ಒತ್ತ ಕೆಲಸ ಕಾರ್ಯಗಳು ಜಾಸ್ತಿನೇ ಇತ್ತು.
ಈ ನಡುವೆ ಕಾರ್ಯಕ್ರಮಗಳು ಅದೇ ಬಗ್ಗೆ
ತುಂಬ ಸತತವಾಗಿ ಇತ್ತು. ಅದರಿಂದ ಸ್ಟ್ರೆಸ್ಸು ಆಗಿರ್ಬೋದು. ಇವಾಗ ಬೆಳಗ್ಗೆಯಿಂದ ನಾನು ಅಲ್ಲಿ ಸುಮಾರು ಒಂದು 10 ಜನ ಡಾಕ್ಟರ್ಸ್ನ ನಾನು ಇವತ್ತು ಮೀಟ್ ಮಾಡಿದೆ. ಇಂಥ ಒಂದು ಪರಿಸ್ಥಿತಿ ಬರೋಕೆ ಏನು ಸರ್ ರೀಸನ್ನು ಅಂದರೆ, ಸ್ಟ್ರೆಸ್ಸಿಂದ ಇಂಥ ಕಾಯಿಲೆಗಳು ಬರುತ್ತೆ ಅಂತ ಡಾಕ್ಟ್ರು ಸುಮಾರು ಒಂದು 10 ಜನ ಡಾಕ್ಟ್ರು ಒಪಿನಿಯನ್ ಕೊಟ್ಟರು. ಯಾಕಂದರೆ ನಾವು ಬೇರೆಯವ್ರಿಗೆ ಹೇಳ್ಬೇಕಾದ್ರೂ ನಮಗೇನೋ ಸ್ವಲ್ಪ ಒಂದು ಗೊತ್ತಿರಬೇಕಲ್ಲ, ವಿಚಾರ ಮಾಹಿತಿ ಗೊತ್ತಿರಬೇಕು. ಹಿಂಗೆ ಸದೃಢವಾಗಿದ್ದಂಥ ವ್ಯಕ್ತಿ ಈ ರೀತಿ ಆಯ್ತಲ್ಲ ಅಂತ ಕೇಳಿದಾಗ ಎಲ್ಲರೂ ಹಂಗೆ ಹೇಳ್ತಾ ಇದ್ರು, ಜಾಸ್ತಿ ಮ್ಯಾಕ್ಸಿಮಮ್ ಸ್ಟ್ರೆಸ್ಸಿಂದನೇ ಆಗಿರ್ಬೋದು.
ಸೊ ಈ ನಡುವೆ ಇತ್ತೀಚೆಗೆ ಹೃದಯಾಘಾತಗಳು ಸಣ್ಣವರು ಕೂಡ ಜಾಸ್ತಿ ಆಗಿದೆ. ಏನಾದ್ರು ಡಾಕ್ಟರಿಂದ ಸಲಹೆ ಸೂಚನೆ ಇದೆಯಾ, ಇಲ್ಲ ಏನಾದ್ರು ಜಾಗೃತಿ ಮೂಡಿಸ್ಬೇಕಾ?
ಅಲ್ಲ, ಇದು ಹೃದಯಾಘಾತ ಅಲ್ಲ, ಇದು ಏನದು? ಇದು ಮಲ್ಟಿಪಲ್
ಬಹು ಅಂಗ.
ಬಹುಅಂಗಾಂಗ ಆರ್ಗನ್ ವೈಫಲ್ಯದಿಂದ ಯಾವುದು ಕೆಲಸ ಮಾಡ್ತಾ ಇಲ್ಲ ಅವ್ರಿಗೆ. ರಾತ್ರಿ 1 ಗಂಟೆಯಿಂದ ಏಕಾಏಕಿ ಏಕ್ದಮ್ ಎಲ್ಲ ಬ್ರೈನ್ಗೆಲ್ಲ ಹೊಡೆದು ಇಲ್ಲೇನೋ ಸ್ವಲ್ಪ ಲಂಗ್ಸ್ ಇನ್ಫೆಕ್ಷನ್ ಆಗಿ ಆಗಿರುವಂಥ ಕಾಯಿಲೆ ಇದು. ಅದರಿಂದ
3 ದಿವಸದಿಂದ ಜ್ವರ ಇತ್ತು.
ಆ ಜ್ವರ ಇತ್ತಂತೆ, ಜ್ವರ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ರಾತ್ರಿ ಏಕಾಏಕಿ ಟೋಟಲ್ ಆಗಿ ಒಂದೇ ಸಲ ಎಲ್ಲಾನು ಸಮಸ್ಯೆ ಆಗಿದೆ.
ಎಲ್ಲ ಅಂಗಾಂಗಕ್ಕೆ ಬ್ಲಡ್.
ಎಲ್ಲ ಟೋಟಲ್ ಬ್ರೈನ್ ಬ್ಲಾಕ್ ಆಗಿದೆ ಅಂತೆ. ಟೋಟಲ್ ಟ್ರೀಟ್ಮೆಂಟ್ ಬಾಡಿ ಸಪೋರ್ಟ್ ಮಾಡಿಲ್ಲ.
ಕಿಡ್ನಿ.
ಹ್ಞೂ, ಟೋಟಲ್ ಎಲ್ಲ ಟೋಟಲ್ ಮಲ್ಟಿಪಲ್ ಆರ್ಗ್ಯಾನಿಕ್ ಫೇಲ್ಯೂರ್ ಅಂತ ಹೇಳ್ತಾ ಇದ್ರು ಅವರು.
ಅದೇ ಬಹು ಅಂಗ.
ಯಾವ್ದ್ಯಾವ್ದಕ್ಕೂ ಎಲ್ಲನೂ ಸಮಸ್ಯೆ ಆಗಿದೆ. ಯೂರಿನ್ನಿಂದ ಟೋಟಲ್ ಆಗಿ ಎಲ್ಲಾನು ಬ್ಲಾಕ್ ಆಗಿದೆ ಅಂತ ಹೇಳ್ತಾರೆ.
ಮಾತ್ರೆ ಯಾವ್ದು ತಿಂತ ಗಟ್ಟಿ ಬರೋದು?
ಇಲ್ಲ ಇಲ್ಲ ಇಲ್ಲ.